ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to my YouTube channel. ನನ್ನ ಹೆಸರು ದಿವ್ಯಾ ಬಸವರಾಜ್. ನಾನು ಬ್ಯಾಂಗ್ಳೂರಿಂದ ಕನ್ನಡ ವ್ಲಾಗ್ಸ್ ಮಾಡ್ತಾ ಇದ್ದೀನಿ. ಎಲ್ಲರೂ ಆರಾಮಾಗಿ ಸೇಫ್ ಆಗಿದ್ರ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿ ಸೇಫ್ ಆಗಿ ಇದ್ದೀನಿ. ಇವತ್ತು ಮಂಡೇಯ ವ್ಲಾಗ್ ಆಗಿರುತ್ತೆ. ಇವತ್ತು ಆಸ್ ಯೂಶುವಲ್ ಹೆಂಗ್ ರೊಟೀನ್ ನಡೆಯುತ್ತೆ ಎವ್ರಿ ಡೇ ಅದೇ ತರ ರೊಟೀನ್ ಆಯ್ತು. ಬೆಳಗ್ಗೆಯಿಂದ ನಾನು ವಿಡಿಯೋ ಮಾಡ್ಕೊಳಕ್ ಆಗಿಲ್ಲ. ಇವಾಗ ಒಂದು 3 ಡೇಸ್ ಏನೋ 4 ಡೇಸ್ ಏನೋ ಆಯ್ತು ವಿಡಿಯೋಸ್ ಅಪ್ಲೋಡ್ ಮಾಡೋಕ್ಕಾಗಿಲ್ಲ, ಸಾರಿ. ನಿನ್ನೆ ಮತ್ತೆ ಮೊನ್ನೆ ಸ್ವಲ್ಪ ವಿಡಿಯೋಸ್ ಎಲ್ಲ ಕ್ಯಾಪ್ಚರ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನ ಇವಾಗ ನಾನು ಅಟ್ಯಾಚ್ ಮಾಡ್ತೀನಿ. ಪ್ಲೀಸ್ ನೋಡಿ, ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನನ್ನು ಸಪೋರ್ಟ್ ಮಾಡಿ. ಮತ್ತೆ ಇವತ್ತು ಮೀಶೋದಿಂದ ಒಂದು ಪ್ರಾಡಕ್ಟ್ನ ತರಿಸಿದ್ದೆ. ಅದನ್ನು ಕೂಡ ನಾನು ಅನ್ಬಾಕ್ಸ್ ಮಾಡಿರ್ಲಿಲ್ಲ. ಇವಾಗ ಅನ್ಬಾಕ್ಸ್ ಮಾಡೋಣ ಬನ್ನಿ. ಇದು ವಾಲ್ಗೆ ಅಟ್ಯಾಚ್ ಮಾಡೋ ಅಂಥದ್ದು. ಇದು 3 ಪೀಸ್ ಏನೋ ಇದೆ. ಇದು ಜಸ್ಟ್ ನನಗೆ ಎಷ್ಟು 161ಗೇನೋ ನನಗೆ ಸಿಕ್ತು. ನನಗೆ ಕೂಪನ್ ಏನೋ ಇತ್ತು, ಅದರಿಂದ ನನಗೆ 160 ರುಪೀಸ್ಗೇನೋ ಸಿಕ್ತು. ಕ್ವಾಲಿಟಿ ಚೆನ್ನಾಗಿದೆ. ನೋಡೋಣ ಇದನ್ನ ನಾನು ಎಲ್ಲಿ ಹ್ಯಾಂಗ್ ಮಾಡ್ತೀನಿ, ಯಾವ ಥರ ಡೆಕೋರ್ ಮಾಡ್ತೀನಿ ಅನ್ನೋದನ್ನ ನಿಮಗೆ ಅಪ್ಡೇಟ್ ಮಾಡ್ತೀನಿ. ಮತ್ತೆ ನಾನು ಲಾಸ್ಟ್ ವಿಡಿಯೋದಲ್ಲಿ ಒಂದು ಆಚೆ ಕಡೆ ಹೋಗ್ಬಿಟ್ಟು ಏನೋ ಒಂದು ಫೋಟೋ ಫ್ರೇಮ್ನ ತಗೊಂಡು ಬಂದಿದ್ದೆ. ಅದೇನು ಅಂತ ನಾನು ನಿಮ್ಗೆ ಇವಾಗ ತೋರಿಸ್ತೀನಿ. ಈ ಫೋಟೋನ ನಾನು ಲಾಸ್ಟ್ ಒಂದು 2 ಡೇಸ್ ಬ್ಯಾಕ್ ನಾನು ತಗೊಂಡು ಬಂದಿದ್ದೆ. ಇದನ್ನ ನಾವು ವಾಸ್ತು ಅಂತ, ವಾಸ್ತು ಕುದುರೆಗಳು ಅಂತ ಅಂತಾರೆ ನೋಡಿ, ಅದು ಇದು. ಸೊ ಇದನ್ನ ನಾವು ಎಲ್ಲಿ ಅಂದ್ರೆ ಅಲ್ಲಿ ನಾವು ವಾಲ್ನ ಇದನ್ನ ಫೋಟೋನ ಹಾಕ್ಬಾರ್ದು, ಲಿವಿಂಗ್ ರೂಮಲ್ಲಿ ಹಾಕ್ಬೇಕಂತೆ. ಅದು ಲಿವಿಂಗ್ ರೂಮಲ್ಲಿ ಯಾವ ದಿಕ್ಕಿಗೆ ಹಾಕ್ಬೇಕು ಅಂತಾನೂ ಇರುತ್ತೆ. ಆಕ್ಚುಲಿ ಇಲ್ಲ ಹಾಕ್ಬಾರ್ದು, ಇದನ್ನ ದಕ್ಷಿಣ ಅಥವಾ ಉತ್ತರಕ್ಕೆ ನಾವು ಹಾಕ್ಬೇಕಂತೆ. ನಾನು ಇವಾಗ ತೋರಿಸ್ತೇನೆ ನೋಡಿ. ಆ ಪಿಕ್ಚರ್ನ ನಾವು ನಾರ್ತ್ ಸೌತ್ಗೆ ಹಾಕ್ಬೇಕಂತೆ, ಇಲ್ಲ ಅಂದ್ರೆ ಈಸ್ಟ್ಗೆ ಹಾಕ್ಬೇಕಂತೆ. ವೆಸ್ಟ್ಗೆ ನಾವು ಹಾಕ್ಬಾರ್ದಂತೆ. ಇವಾಗ ಅದು ವೆಸ್ಟಲ್ಲಿದೆ, ಸೊ ಅದನ್ನ ಇವಾಗ ಚೇಂಜ್ ಮಾಡ್ಬೇಕು ನಾನು. ನನಗೂ ಗೊತ್ತಿರಲಿಲ್ಲ, ನಾನು ಯೂಟ್ಯೂಬಲ್ಲಿ ನೋಡಿದೆ, ಆವಾಗ ಗೊತ್ತಾಯ್ತು. ಸೊ ಏನೋ ಒಂದು ವಾಸ್ತು ಏನೋ ಹಾಕ್ಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ನಾನು ತಗೊಂಡ್ ಬಂದೆ. ನಿಮ್ಮ ಮನೇಲಿ ಏನಾದರೂ ಇದ್ರೆ ನನಗೆ ಕಾಮೆಂಟ್ ಮಾಡಿ. ಅದಾದ್ಮೇಲೆ ಇವತ್ತು ಸಾಯಂಕಾಲನೂ ಕೂಡ ಪೂಜೆ ಎಲ್ಲ ಆಯ್ತು, ತೋರಿಸ್ತೀನಿ ಇವಾಗ ಇಲ್ಲಿ.
ಪೂಜೆ ಎಲ್ಲ ಮಾಡಿ ಇವಾಗ ಸ್ವಲ್ಪ ಯಾಕೋ ತಲೆ ನೋಯ್ತಾ ಇತ್ತು. ಇವತ್ತು ಸ್ವಲ್ಪ ಹಾಸ್ಪಿಟಲ್ಗೆ ಹೋಗಿದ್ದೆ. ಇವಾಗ ಏನು ಅಂತಂದರೆ ನಾನು 3 kg ಸಣ್ಣ ಆಗ್ಬಿಟ್ಟಿದ್ದೀನಿ. 53 ಇದ್ದೆ ನಾನು, ಸಾರಿ 54 ಏನೋ ಇದ್ದೆ. ಇವಾಗ ಮಧ್ಯಾಹ್ನ ನಾನು ಹಾಸ್ಪಿಟಲಿಂದ ಬರ್ಬೇಕಂದ್ರೆ ಹಂಗೆ ಊಟ ತಿನ್ನಕ್ಕೆ ಹೋಗಿದ್ವಿ. ಅವಾಗ ಚೆಕ್ ಮಾಡಿದೆ, ಅಲ್ಲಿ 51 ಇತ್ತು. 3 kg ಸಣ್ಣ ಆಗ್ಬಿಟ್ಟಿದ್ದೀನಿ. ಅದಕ್ಕೆ ತುಂಬಾನೇ ಫೀಲ್ ಆಗ್ತಾ ಇದೆ. ಯಾಕಂದ್ರೆ ಮೊದಲೇ ಸಣ್ಣ ಇದ್ದೀನಿ, ಎಲ್ಲರೂ ಸಣ್ಣ ಸಣ್ಣ ಅಂತಾರೆ. ಇವಾಗ ಮತ್ತೆ 3 kgನ ದಪ್ಪ ಮಾಡಬೇಕು. ಎಲ್ಲರೂ ಸಣ್ಣ ಮಾಡೋಕ್ಕೆ ವರ್ಕೌಟ್ ಮಾಡಿ ಅದು ಇದು ಚಾಲೆಂಜ್ಗಳನ್ನ ತಗೊಂಡು ನಾನು ದಪ್ಪ ಆಗಬೇಕು ಅಂತ ಇನ್ಮೇಲೆ ಇನ್ ಚಾಲೆಂಜ್ ತಗೊಂತಾ ಇದ್ದೀನಿ. ಯಾಕಂದ್ರೆ ಚೆನ್ನಾಗಿ ತಿಂದು ಸ್ವಲ್ಪ ಒಂದು 5 kg ದಪ್ಪ ಆಗ್ಬಿಟ್ರೆ ಸಾಕು ನನಗೆ. ಮತ್ತೆ ಅಷ್ಟೇನೆ, ಇನ್ನೇನೂ ಇಲ್ಲ. ನೋಡ್ತಾ ಇರ್ಬೋದು ಪಿಂಪಲ್ಲು ತುಟಿ ಮೇಲೆ ಬಂದಿದೆ. ಈ ಪಿಂಪಲ್ಗೆ ನನ್ನ ಮೇಲೆ ಯಾಕೆ ಅಷ್ಟೊಂದು ಲವ್ ಅಂತ ನನಗೂ ಗೊತ್ತಿಲ್ಲ. ತುಟಿ ಮೇಲೇನೆ ಬರ್ತಾನೆ ಇರುತ್ತೆ, ಅದೇನು ಹೋಗ್ತಾನೆ ಇಲ್ಲ. ಹಂಗೂ ಇವತ್ತು ಹಾಸ್ಪಿಟಲ್ಗೆ ತೋರಿಸ್ಕೊಂಡು ಬಂದೆ. ಕ್ರೀಮ್ ಎಲ್ಲ ಕೊಟ್ಟಿದ್ದಾರೆ, ಅದನ್ನ ಅಪ್ಲೈ ಮಾಡಬೇಕು. ಅಪ್ಲೈ ಮಾಡಿ ಯಾವ ಥರ ವರ್ಕ್ ಆಗುತ್ತೆ ನೋಡಬೇಕು. ಮತ್ತೆ ಸ್ವಲ್ಪ ನಮ್ಮನೆ ಸಾಂಬಾರ್ ಪುಡಿ ಎಲ್ಲ ಖಾಲಿಯಾಗಿ ಹೋಗಿತ್ತು. ಸ್ವಲ್ಪ ನಮ್ಮ ಅಮ್ಮನಿಗೆ ಹೇಳಿದ್ದೆ, ಅವರು ಕೂಡ ಸ್ವಲ್ಪ ಸಾಂಬಾರ್ ಪುಡಿ ಎಲ್ಲ ತಗೊಬಂದು ಕೊಟ್ಟರು. ಈ ಟೈಮಲ್ಲಿ ನಾನು ಮಾಡ್ಕೊಳ್ಳೋಣ ಅಂತ ಇವಾಗ ಮಾಡೋಕ್ಕಾಗಿಲ್ಲ. ಯಾಕೆ ಅಂತಂದ್ರೆ ಮಳೆ ವೆದರ್ ಚೆನ್ನಾಗಿಲ್ದೇ ಇರೋದ್ರಿಂದ, ಬಿಸಿಲಿರೋ ಇಲ್ಲದೆ ಇರೋದ್ರಿಂದ ಮಾಡೋಕ್ಕಾಗಿಲ್ಲ. ಅದಕ್ಕೇನೆ ಇವಾಗ ಆಚೆ ಕಡೆನೇ ತರ್ಸ್ಕೊಂಡ್ಬಿಟ್ಟೆ, ಬಿಸಿಲು ಬಂದಾಗ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು. ಇದಿಷ್ಟೇನೆ ನನ್ನ ಅಪ್ಡೇಟ್. ಸ್ವಲ್ಪ ಸ್ವಲ್ಪ ಇನ್ಮೇಲೆ ಹೆಲ್ತ್ ಕಡೆ ಗಮನ ಕೊಡಬೇಕು ಅಂತ ಇದ್ದೀನಿ, ಚೆನ್ನಾಗಿ ತಿನ್ನಬೇಕು ಅಂತ ಇದ್ದೀನಿ. ಸಣ್ಣ ಬೇರೆ ಆಗ್ಬಿಟ್ಟಿದ್ದೀನಿ, ಅದೊಂದು ಫೀಲ್ ಬೇರೆ ಇದೆ. ಅದಷ್ಟೇ. ನಿನ್ನೆ ಮೊನ್ನೆ ಎಲ್ಲ ಏನಾಯಿತು ಅನ್ನೋದೆಲ್ಲ ವಿಡಿಯೋ ಮಾಡ್ಕೊಂಡ್ ಬಂದಿದ್ದೀನಿ. ಚಿಕ್ಕ ಚಿಕ್ಕ ಕ್ಲಿಪ್ ಹಾಕ್ತೀನಿ ನೋಡಿ, ನಿಮಗೆ ಇಷ್ಟ ಆಗುತ್ತೆ ಅಂತ ಅನ್ಕೊಂತೀನಿ. ಮತ್ತೆ ಪ್ಲೀಸ್ ಎಲ್ಲರೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನನ್ನು ಸಪೋರ್ಟ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ನನ್ನ ವೀಡಿಯೋಸ್ನ ಶೇರ್ ಮಾಡಿ, ಅವ್ರ ಕೈಲಿ ಕಮೆಂಟ್ಸ್ ಮಾಡಿಸಿ, ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದಿಷ್ಟೇ ವೀಡಿಯೋಸ್ನ ಕಂಟಿನ್ಯೂ ಮಾಡ್ತೀನಿ, ಬನ್ನಿ.
ಇದು ಮಂಡೆಯ ಮಾರ್ನಿಂಗ್ ವ್ಲಾಗ್ ಆಗಿರುತ್ತೆ. ಮಂಡೇ ಬೆಳಗ್ಗೆ ಎದ್ದು ಸ್ವಲ್ಪ ರೈಸ್ ಇತ್ತು, ನೈಟು ಸ್ವಲ್ಪ ರೈಸ್ ಇತ್ತು. ಅದಕ್ಕೋಸ್ಕರ ಬೆಳಗ್ಗೆ ಎದ್ದು ನಮ್ಮ ಹಸ್ಬೆಂಡು ಶಾಪ್ ಹತ್ರ ಹೋಗ್ತಾಯಿದ್ರು. ಅದಕ್ಕೋಸ್ಕರನೇ ಅವ್ರು ಬೇಗನೆ ಟಿಫನ್ ಆಗಿಬಿಡ್ಬೇಕು, ಇಲ್ಲ ಅಂತಂದರೆ ಬೇಗ ಅವರು ತಿನ್ನೋದಿಲ್ಲ, ಹಂಗೆ ಹೋಗ್ಬಿಟ್ಟಿರ್ತಾರೆ. ಅದಕ್ಕೋಸ್ಕರ ಕಾಫಿನ ಮಾಡಿಬಿಟ್ಟು ಇಲ್ಲಿ ಚಿತ್ರಾನ್ನನ ಪಟ್ಟಂತ ರೆಡಿ ಮಾಡ್ತಾಯಿದ್ದೀನಿ. ಇದನ್ನು ಲೆಮನ್ ರೈಸ್ ತುಂಬಾ ಈಸಿ. ನಾನು ಲಾಸ್ಟ್ ಟೈಮ್ ಒಂದು ಸಲ ನಿಮಗೆ ತೋರಿಸಿದ್ದೀನಿ. ತುಂಬಾ ಈಸಿಯಾಗಿ ಮಾಡ್ಕೊಬೋದು. ದಿಢೀರಂತ ರೈಸ್ ಇದ್ದರೆ ಈ ಥರ ಮಾಡ್ಕೊಂಬಿಡ್ಬೋದು ಬೆಳಗ್ಗೆ ಟಿಫನ್ಗೆ. ಯಾಕಂದರೆ ಸೋಮವಾರ ಶುಕ್ರವಾರ ಬೆಳಿಗ್ಗೆ ಎದ್ದು ಪೂಜೆ ಮಾಡಿ ಮನೆ ಕ್ಲೀನ್ ಮಾಡೋದು ಇದೆಲ್ಲ ಇದ್ದಿದ್ದೇನೆ ಅಲ್ವಾ. ಅದಕ್ಕೋಸ್ಕರ ಬೆಳಗ್ಗೆ ಟೈಮ್ ಯಾವಾಗ್ಲೂ ಸೋಮವಾರ ಶುಕ್ರವಾರ ಸ್ವಲ್ಪ ಬೇಗ ಆಗೋ ಥರ ಟಿಫನ್ನ ರೆಡಿ ಮಾಡ್ಕೊಂಬಿಡ್ಬೇಕು. ಅದಾದಮೇಲೆ ಇಲ್ಲಿ ನಾನು ಸಾರಿ ಹಾರ್ಲಿಕ್ಸ್ನ ಪ್ರಿಪೇರ್ ಮಾಡ್ತಾಯಿದ್ದೀನಿ. ನಾನೇನು ಹಾರ್ಲಿಕ್ಸ್ ಕುಡಿಯೋಲ್ಲ, ನಮ್ಮ ಮನೆಯವ್ರು ಕುಡಿತಾರೆ ಅಷ್ಟೇ. ಮತ್ತು ಪೂಜೆ ಎಲ್ಲ ಮುಗಿಸಿ ಸೋಮವಾರ ಶುಕ್ರವಾರ ಆ್ಯಸ್ ಯೂಶ್ವಲಾಗಿ ಪೂಜೆ ಮಾಡಿದ್ರೇ, ಸೋಮವಾರ ಶುಕ್ರವಾರ ಅಂತ ಅಲ್ಲ, ಪ್ರತಿ ದಿವಸ ನಾವು ಪೂಜೆ ಮಾಡಲೇಬೇಕು. ದೇವ್ರಿಗೆ ಒಂದು ದೀಪ ಅಂಟಿಸ್ಬೇಕು, ಆವಾಗಲೇ ಮನೇಲೊಂದು ಶಾಂತಿ ನೆಮ್ಮದಿ ಅನ್ನೋದು ಇರೋದು. ಸೊ ಈ ಪೂಜೆ ಎಲ್ಲ ಆದಮೇಲೆ ಚಿತ್ರಾನ್ನ ಸ್ವಲ್ಪನೇ ಇತ್ತು, ಅದಕ್ಕೆ ಚಟ್ನಿನೂ ಮಾಡಿದ್ನಲ್ವ, ಸೊ ಅದಕ್ಕೋಸ್ಕರ ಮತ್ತೆ ಬೇರೆ ಇನ್ನೇನು ಮಾಡೋದು ಅಂದ್ಬಿಟ್ಟು ಇವಾಗ ನಾನು ಒಂದೆರಡು ರವೆ ರೊಟ್ಟಿನ ನಾನು ಹಾಕ್ಕೊತಾ ಇದ್ದೀನಿ. ತಿನ್ಕೊಂಡು ತರಕಾರಿ ಎಲ್ಲ ಖಾಲಿ ಆಗಿಬಿಟ್ಟಿತ್ತು, ಅದಕ್ಕೋಸ್ಕರ ತರಕಾರಿನೂ ತೊಗೊಂಬರೋಣ ಅಂತ ಅಂದ್ಬಿಟ್ಟು ಬಂದೆ.
ನೋಡಿ ಫ್ರೆಂಡ್ಸ್, ಇವ್ರಿಗೆ ತರಕಾರಿ ತಗೊಳಕ್ ಬರಲ್ಲ, ಅದಕ್ಕೆ ಇವ್ರನ್ನ ಕರ್ಕೊ ಬಂದವ್ರೆ. ಇವ್ರಿಗೆ ತರಕಾರಿ ತಗೊಳಕ್ ಬರಲ್ಲ ಏನಿಲ್ಲ, ಸುಮ್ನೆ ಬದ್ನೆಕಾಯಿ ನೋಡಿ ಹೆಂಗೈತೆ.
ವೆಜಿಟೇಬಲ್ಸ್ ಎಲ್ಲ ನೋಡಿ ತುಂಬಾ ಫ್ರೆಶ್ ಆಗಿತ್ತು, ತೊಗೊಂಡು ಬಂದೆ.
ತರಕಾರಿ ಮಾರೋ ಅಮ್ಮ ತಿರ್ಗಿ ಈ ಕಡೆ.
ಮನೆಗೆಲ್ಲ ಬಂದಮೇಲೆ ಇವಾಗ ಮತ್ತೆ ನಾನು ಸಾಯಂಕಾಲನೂ ಕೂಡ ಪೂಜೆನ ಮಾಡಿಬಿಟ್ಟು ಅದೇನೇನು ವೆಜಿಟೇಬಲ್ಸ್ ಎಲ್ಲ ತೊಗೊಂಡು ಬಂದಿದ್ನಲ್ವ ಅದನ್ನೆಲ್ಲ ಎತ್ತಿಟ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎತ್ತಿಟ್ಕೊತಾ ಇದ್ದೀನಿ. ನೋಡ್ಬೋದು, ಟೊಮೆಟೊನು ಜಾಸ್ತಿ ಆಗಿತ್ತು, ಬಟ್ ಇವಾಗ ನಾನು ಮತ್ತೆ ತರಬೇಕಾದ್ರೆ ಇವಾಗ ಸ್ವಲ್ಪ ಕಡಿಮೆನೇ ಇತ್ತು. 20 ರುಪೀಸ್ ಏನೋ kg ಬಂದಿತ್ತು. ಎಲ್ಲ ವೆಜಿಟೇಬಲ್ಸು ಕೂಡ ಖಾಲಿ ಆಗಿಬಿಟ್ಟಿತ್ತು. ಇವಾಗ ನಾನು ಆನ್ಲೈನಲ್ಲೆಲ್ಲ ನಾನು ಏನು ಬೈ ಮಾಡೋದಿಲ್ಲ, ಯಾಕಂದರೆ ತುಂಬ ಜನ ಆನ್ಲೈನಲ್ಲಿ ಬೈ ಮಾಡ್ತಾರೆ. ತುಂಬ ಆ್ಯಪ್ಗಳಿದೆ ನಮ್ಮ ನಮ್ಮ ಆ್ಯಪ್ ಇದರಲ್ಲಿ. ನಾನೇನು ಯಾವತ್ತೂ ನಾನು ಆನ್ಲೈನಲ್ಲಿ ಬೈ ಮಾಡಿಲ್ಲ. ಯಾಕಂತಂದರೆ ನನಗೆ ಆಚೆ ಕಡೆ ಹೋಗಿ ತೊಗೊಂಡು ಬರೋದೇ ನನಗೆ ಇಷ್ಟ ಆಗುತ್ತೆ. ಮತ್ತು ಒಂದು ಮೀಶೋದಿಂದ ನಾನೊಂದು ಸ್ಟ್ಯಾಂಡ್ನ ರ್ಯಾಕ್ನ ಆರ್ಡ್ರ್ ಮಾಡಿದ್ದೆ, ಅದು ಕೂಡ ಬಂತು. ಇದು ಕಾರ್ನರ್ಗೆ ಹಾಕುವಂಥದ್ದೊಂದು ಇದು ಸ್ಟ್ಯಾಂಡು. ಇದು ಕ್ವಾಲಿಟಿ ಪರವಾಗಿಲ್ಲ, ಓಕೆ ಓಕೆ. ನಾನು ಇನ್ನೂ ಆರ್ಗನೈಸ್ ಮಾಡಿಲ್ಲ, ಇದನ್ನು ಆರ್ಗನೈಸ್ ಮಾಡಿದಾಗ ನಾನು ನಿಮಗೆ ತೋರಿಸ್ತೀನಿ ವ್ಲಾಗಲ್ಲಿ. ತುಂಬಾ ಚೆನ್ನಾಗಿತ್ತು. ನನಗೆ ಕಾರ್ನರ್ಗೆ ಬೇಕಿತ್ತು, ಕಾರ್ನರ್ ಹಾಕೋಣ ಅಂತ ಅಂದ್ಬಿಟ್ಟೇ ತರಿಸಿದೆ. ಕ್ವಾಲಿಟಿ ತುಂಬಾ ಚೆನ್ನಾಗಿ ಬಂದಿತ್ತು. ನಿಮಗೆ ಬೇಕು ಅಂತಂದರೆ ನನಗೆ ಆ ಲಿಂಕ್ನ ಶೇರ್ ಮಾಡೋಕ್ಕೆ ಹೇಳಿ, ನಾನು ನಿಮಗೆ ಲಿಂಕ್ನ ಕೊಡ್ತೀನಿ. ಮತ್ತು ನೀವು ಈ ಥರ ಏನಾದರೂ ಮೀಶೋದಿಂದ ತರಿಸ್ತೀರಾ ಪ್ರಾಡಕ್ಟ್ ಎಲ್ಲ, ಯಾವ ಥರ ಆರ್ಗನೈಸ್ ಮಾಡಿ ಇಟ್ಕೊಂಡಿರ್ತೀರಾ ಕಿಚನೆಲ್ಲ, ನನಗೆ ಕಾಮೆಂಟ್ ಮಾಡಿ ಹೇಳಿ. ನಾನು ಕೂಡ ಇವಾಗ ಇವಾಗ ಒಂದೊಂದೇ ಒಂದೊಂದು ಐಟಮ್ಸ್ನ ನಾನು ಆರ್ಗನೈಸ್ ಮಾಡ್ತಾ ಇದ್ದೀನಿ. ಸೊ ನಾನು ಅಪ್ಡೇಟ್ ಮಾಡ್ಕೊಬೋದಲ್ವ, ಅದಕ್ಕೋಸ್ಕರ. ಮತ್ತು ಊರಿಗೆ ಹೋಗಿದ್ನಲ್ವ, ಸೊ ಅಲ್ಲಿ ಸ್ವಲ್ಪ ತೆಂಗಿನಕಾಯಿ ಮತ್ತು ಕರಿಬೇವು ಅದು ಇದು ಅಂತ ಸ್ವಲ್ಪ ಐಟಮ್ಸ್ ಎಲ್ಲ ತೊಗೊಂಡು ಬಂದಿದ್ದೆ. ಅದನ್ನೆಲ್ಲ ನಾನು ಎತ್ತಿ ಇಟ್ಕೊತಾ ಇದ್ದೀನಿ. ಇಲ್ಲಿ ತೆಂಗಿನಕಾಯಿ ಎಲ್ಲ ತೊಗೊಳೋದು ತುಂಬಾ ಅಂದರೆ ಒಂದೊಂದು ಚೆನ್ನಾಗಿರುತ್ತೆ, ಒಂದೊಂದು ಒಳಗಡೆನೆ ಕೊಳ್ತೋಗ್ಬಿಟ್ಟಿರುತ್ತಲ್ವ, ಅದಕ್ಕೋಸ್ಕರ ಊರಿಗೆ ಹೋದವಾಗ ತೊಗೊಂಡು ಬರ್ತೀನಿ. ನಮ್ಮ ಆಂಟಿ ಮನೆಗೆ, ಸಾರಿ ನಮ್ಮ ಆಂಟಿ ಮನೆಯವ್ರು ಕೊಟ್ಟು ಕಳಿಸಿದ್ರು, ನಮ್ಮ ಅಣ್ಣ ಹೋಗಿದ್ದ ಅಂದ್ಬಿಟ್ಟು. ಅದಕ್ಕೆ ಅಂತಲೇ ಏನೂ ಲಗೇಜ್ ಇರಲಿಲ್ಲ. ಸೊ ನಾವು ಟ್ರೈನಲ್ಲೇ ಬರೋದ್ರಿಂದ ನಾವು ತೊಗೊಂಡು ಬರ್ಬೋದು, ಬಟ್ ಏನಾದರೂ ವೆಹಿಕಲ್ಸ್ ಅಂದರೆ ಸ್ವಲ್ಪ ಆರಾಮ್ಸೆ ತೊಗೊಂಡು ಬರ್ಬೋದು. ಅದು ಎಲ್ಲ ಎತ್ತಿಟ್ಕೊಂಡು ಮತ್ತು ಇಲ್ಲಿ ನಾನು ತರಕಾರಿಗಳನ್ನೆಲ್ಲ ನಾನು ಈ ಥರ ಕವರ್ಗೆ ಹಾಕಿ ನಾನು ಎತ್ತಿಟ್ಕೊಂಡ್ಬಿಡ್ತೀನಿ ಫ್ರಿಜ್ಜಲ್ಲಿ. ಯಾಕಂದರೆ ಜಾಸ್ತಿ ತರಕಾರಿಗಳನ್ನ ತೊಗೊಂಡು ಬರೋದ್ರಿಂದ ಇಷ್ಟು ತರಕಾರಿಗಳನ್ನ ಡಬ್ಬದಲ್ಲಿ ಹಾಕಿಡೋದು ತುಂಬಾ ಕಷ್ಟ ಆಗುತ್ತೆ. ಮತ್ತು ಮಧ್ಯಾಹ್ನ ನಾನೇನು ಮಾಡಿದೆ, ಸಾಂಬಾರು ಸೌತೆಕಾಯಲ್ಲಿ ಸಾಂಬಾರನ್ನ ಪ್ರಿಪೇರ್ ಮಾಡಿಕೊಂಡೆ. ನಾರ್ಮಲಾಗಿ ಎಲ್ಲರೂ ಯಾವ ಥರ ಮಾಡ್ತಾರೆ ಸೊ ಅದೇ ಥರ ನಾನು ಮಾಡಿಕೊಂಡೆ. ಬೇಕು ಅಂತಂದರೆ ನನಗೆ ಕಾಮೆಂಟ್ ಮಾಡಿ ಹೇಳಿ, ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ. ಮತ್ತು ಇದು ಅದರ ನೆಕ್ಸ್ಟ್ ಡೇ ವ್ಲಾಗ್ ಆಗಿರುತ್ತೆ. ಮತ್ತು ನಾನು ಮಲ್ಲೇಶ್ವರಂಗೆ ಹೋಗ್ತಾ ಇದ್ದೆ. ಸ್ವಲ್ಪ ಯಾಕೆ ನನಗೇನು ಕೆಲಸ ಇರಲಿಲ್ಲ, ನನ್ನ ಸಿಸ್ಟರ್ ಏನೋ ತೊಗೊಬೇಕು ಅಂತ ಇದ್ಲು. ಸೊ ಅದಕ್ಕೋಸ್ಕರ ಅವಳ ಜೊತೆಗೆ ಹೋಗಿದ್ದೆ. ಅಲ್ಲೇ ಅವಳು ನಾನು ಅಲ್ಲೇ ಮಂತ್ರಿ ಸ್ಕ್ವೇರ್ ಹತ್ರ ಹೇಳ್ಕೊಂಡು ಅಲ್ಲೇ ಹೋಗಿದ್ನಿಲ್ಲ ನಾನು ಯಾವತ್ತೂ ಮಂತ್ರಿ ಸ್ಕ್ವೇರ್ಗೆ, ಅವಳೂ ಹೋಗಿದ್ನಿಲ್ಲ. ಸೊ ಹಂಗೆ ಒಳಗಡೆ ಹೋಗಿ ಸ್ವಲ್ಪ ಅದು ಇದು ತಿನ್ಕೊಂಡು ಸ್ವಲ್ಪ ಏನಾದರೂ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಹೋಗಿದ್ವಿ. ಏನು ಜಾಸ್ತಿ ಏನು ನಾವು ಏನು ಶಾಪಿಂಗ್ ಮಾಡಿಲ್ಲ, ಶಾಪಿಂಗ್ಗೆ ಅಂತ ನಾವೇನು ಹೋಗಿರ್ಲಿಲ್ಲ, ಸುಮ್ಮನೆ ಏನೋ ತೊಗೊಬೇಕಂತ ಹೋಗಿದ್ದು, ಬಟ್ಟೆ ಶಾಪಿಂಗ್ಗೆ ಅಂತ ಹೋಗಿರ್ಲಿಲ್ಲ. ಸೊ ಸುಮ್ಮನೆ ನೋಡಿದ್ವಿ, ಪ್ರೈಸೆಲ್ಲ ಸ್ವಲ್ಪ ಜಾಸ್ತಿನೇ ಇತ್ತು ಆ್ಯಕ್ಚುಲಿ. ತೊಗೊಳ್ಳಿಲ್ಲ ನಾನು, ನನಗೇನು ಅಷ್ಟೊಂದು ಕಲೆಕ್ಷನ್ ಯಾವುದು ಇಷ್ಟ ಆಗಿಲ್ಲ, ಅದಕ್ಕೆ ಸುಮ್ಮನೆ ನೋಡಿಕೊಂಡು ಬಂದ್ವಿ ಅಷ್ಟೇ. ಅದೆಲ್ಲ ಮುಗಿಸ್ಕೊಂಡು ಮತ್ತೆ ಏನಾದರೂ ತಿನ್ನೋಣ ಅಂತ ಅಂದ್ಬಿಟ್ಟು ಮೆಕ್ಡೊನಾಲ್ಡ್ಗೆ ಬಂದ್ವಿ. ಏನಾದರೂ ಬರ್ಗರ್ ಏನೋ ತಿನ್ನೋಣ ಅಂದ್ಬಿಟ್ಟೆಲ್ಲ ತಿನ್ಕೊಂಡು ಅಲ್ಲೇ ತಿನ್ಕೊಂಡು ಅದಾದಮೇಲೆ ಸುಮ್ಮನೆ ಮತ್ತೆ ಮಲ್ಲೇಶ್ವರಂಗೆ ಮುಂದೆ ನಡ್ಕೊಂಡು ಹೋಗ್ತಾ, ಅಲ್ಲಿ ಏನು ಆ್ಯಕ್ಚುಲಿ ನಾವೇನು ತಗೊಂಡೇ ಇಲ್ಲ, ಬರೀ ಉದ್ದಕ್ಕೂ ಅದು ಇದು ಸಿಗುತ್ತೆ ನೋಡಿ ಮಲ್ಲೇಶ್ವರಮ್ ಈ ಥರ ಫುಡ್ ಸ್ಟ್ರೀಟ್ ಅದು ಇದು ಏನೇನೋ ಸಿಗ್ತಾ ಇರುತ್ತೆ ಆನ್ the way ಹೋಗ್ಬೇಕಾದ್ರೆ, ಅದನ್ನೇ ತಿನ್ಕೊಂಡು ಹೋಗಿದ್ವಿ. ಮತ್ತೆ ಅಲ್ಲೇನು ತೊಗೊಂಡಿಲ್ಲ, ಏನೋ ಒಂದೆರಡು ನನ್ನ ಸಿಸ್ಟರ್ ಏನೋ ಒಂದು ಬಟ್ಟೆ ಏನೋ ತೊಗೊಂಡ್ಳು, ನಾನು ಮತ್ತೆ ಹೂವು ಅದು ಇದು ಏನಾದರೂ ತೊಗೊಂಡೆ ಅಷ್ಟೇ, ಇನ್ನೇನು ಇಲ್ಲ, ಸುಮ್ಮನೆ ಬಂದೇ ಇದ್ದೆ ಆಯಿತು. ಸುಮ್ಮನೆ ವೇಸ್ಟಾಗಿ ಹೋಗಿದ್ದು. ನಾವೇನೋ ಇಸ್ಕಾನ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ಇದು ಮಾಡಿ ಹೋಗಬೇಕು ಅಂತ ಪ್ಲ್ಯಾನ್ ಇದ್ದಿದ್ದು, ಬಟ್ ಹೋಗೋಕ್ಕಾಗಿಲ್ಲ. ಅದರಿಂದ ಸುಮ್ಮನೆ ಹಂಗೆ ಮಲ್ಲೇಶ್ವರಂಗೆ ಹೋದ್ವಿ. ಇನ್ನೇನು ಬರೋದು ಬಂದಿದ್ದೀವಲ್ಲ, ಸುಮ್ಮನೆ ಹೋಗಿ ಸುತ್ತಾಡ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು ನೋಡೋಣ ಏನಾದರೂ ತೊಗೊಳ್ಳೋಣ ಅಂದ್ಬಿಟ್ಟು. ಬಟ್ ತುಂಬಾ ರಶ್ ಇದ್ದರು. ನಾನಂತೂ ಫಸ್ಟ್ ಟೈಮ್ ನಾನು ಮಲ್ಲೇಶ್ವರಂಗೆ ಹೋಗೇ ಇರಲಿಲ್ಲ. ನೋಡಿದ್ರೆ ಹೆಂಗೆ ಯಾವ ಕಡೆ ಅನ್ನೋದೇ ಮೇಯ್ನ್ ರೋಡಲ್ಲೇ, ಬಟ್ಟು ತುಂಬ ರಶ್ ಇದ್ರಲ್ಲ, ನಾನು ಸುಮ್ಮನೆ ಅಷ್ಟೊಂದು ಇದೆಲ್ಲ ಅಂದ್ಬಿಟ್ಟು ಬಂದುಬಿಟ್ವಿ. ಮತ್ತು ಕಾಫಿಯಲ್ಲೇನು ಕುಡಿನಿಲ್ಲ ನಾವು, ಅಲ್ಲಿ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಇದು ಮಾಡಿದ್ವಿ. ಆಮೇಲೆ ಅಲ್ಲಿ ಮಂತ್ರಿ ಸ್ಕ್ವೇರಲ್ಲಿ ಏನೋ ಒಂಥರ ಆರ್ಗನೈಸ್ ಮಾಡಿದರು. ಸುಮ್ಮನೆ ನಾವೇನು ನಿಂತ್ಕೊಂಡಿಲ್ಲ, ಸುಮ್ಮನೆ ಹೋದ್ವಿ ಏನಾದರೂ ತಿನ್ನೋಣ ಅಂತ ಅಂದ್ಬಿಟ್ಟು ತಿನ್ಕೊಂಡು ಹಂಗೆ ಒಂದು ಎರಡು ರೌಂಡ್ ಹಾಕ್ಕೊಂಡು ನೋಡಿಕೊಂಡು ಬಂದುಬಿಟ್ವಿ ಅಷ್ಟೇ. ಮತ್ತು ಆಚೆ ಕಡೆ ಒಂಥರ ಸ್ಟಾಲ್ಗಳನ್ನೆಲ್ಲ ಇಟ್ಟಿದ್ದರು, ತುಂಬಾ ಚೆನ್ನಾಗಿತ್ತು ಕಲೆಕ್ಷನ್ ಎಲ್ಲ. ಸ್ವಲ್ಪ ಪ್ರೈಸು ನಾರ್ಮಲಾಗಿ ಜಾಸ್ತಿನೇ ಹೇಳ್ತಾರೆ ಆ್ಯಕ್ಚುಲಿ ಮಾಲ್ಗಳಲ್ಲಿ. ನಾವೇನು ಬಾರ್ಗಿನ್ ಎಲ್ಲ ಮಾಡೋಕ್ಕಾಗೋದಿಲ್ಲ, ಅದೆಲ್ಲ ಫಿಕ್ಸೆಡ್ ಇಟ್ಬಿಟ್ಟಿರ್ತಾರೆ ಅಲ್ವಾ. ನಿಮಗೂ ಆ ಥರ ಎಕ್ಸ್ಪೀರಿಯೆನ್ಸ್ ಆಗಿದೆಯಾ ಹೇಗೆ ಹೇಳಿ. ನಾನು ಒಂದೆರಡು ಐಟಮ್ ಕೇಳಿದೆ, ಸ್ವಲ್ಪ ಜಾಸ್ತಿ ಅಂತ ಅನ್ನಿಸ್ತು, ಅದಕ್ಕೆ ನಾನು ತುಂಬ ಬಂದುಬಿಟ್ಟೆ. ಅಲ್ಲಿ ಕ್ಯೂಟ್ ಕ್ಯೂಟಾಗಿರುವಂಥ ಬ್ಯಾಗ್ಗಳಿತ್ತು, ನನಗೆ ತುಂಬಾ ಇಷ್ಟ ಆಯಿತು. ಬಟ್ ನಾನು ತೊಗೊಂಡ್ರು ನಾನು ಯೂಸ್ ಮಾಡಲ್ಲ, ಅದಕ್ಕೆ ನಾನು ತೊಗೊಳಕ್ಕೆ ಹೋಗ್ಲಿಲ್ಲ.
ಕೆಲವೊಬ್ಬರು ತೊಗೊತಾರೆ ಬ್ಯಾಗೆಲ್ಲ, ತೊಗೊಂಡ್ರು ಯೂಸ್ ಮಾಡಬೇಕು, ಸುಮ್ಮನೆ ತೊಗೊಳ್ಳೋದು ಇಟ್ಕೊಳ್ಳೋದು ಅದೇನು ಚೆನ್ನಾಗಿರುತ್ತಲ್ವ, ಅದಕ್ಕೆ ನಾನು ತೊಗೊಂಡಿಲ್ಲ. ಮತ್ತು ಇಲ್ಲೇನೋ ಈ ಥರ ಕಾಳುಗಳನ್ನ ಮೊಳಕೆ ಕಾಳುಗಳ ಫ್ರೈ ಮಾಡಿಬಿಟ್ಟು ಕೊಡ್ತಾಯಿದ್ರು, 50 ರೂಪಾಯಿ ಅಂತ ಅಂದರೆ ನಾವು ತೊಗೊಂಡ್ವಿ. ಅದು ಚೆನ್ನಾಗಿತ್ತು ಒಟ್ಟಿನಲ್ಲಿ, ಬಟ್ ಒಳ್ಳೆ ಬಿಸ್ನೆಸ್ ಕೂಡ ಇದು ಅಲ್ವಾ. ಮತ್ತು ಮ್ಯಾಂಗೋ ತೊಗೊಂಡ್ವಿ, 2 ಪೀಸ್ಗೆ 30 ರೂಪಾಯಿ ಇತ್ತು ಮ್ಯಾಂಗೋ. ನೋಡಿ, ಒಂದೇ ಒಂದು ಪೀಸ್ಗೆ 15 ರೂಪಾಯಿ. ನೋಡ್ತಾ ಇರ್ಬೋದು ಬೆಂಗಳೂರಲ್ಲಿ ದುಡ್ಡು ಮಾಡೋರು ಹೆಂಗೆಲ್ಲ ಮಾಡ್ತಾರೆ ಅಂದ್ಬಿಟ್ಟು. ಆಮೇಲೆ ಇಲ್ಲಿ ಹೋಳಿಗೆ ಮನೆಗೆ ಬಂದ್ವಿ, ಹಂಗೆ ಪಾನಿಪುರಿ ತಿಂದ್ಕೊಂಡು. ಹೋಳಿಗೆ ಮನೇಲಿ ಡ್ರೈ ಫ್ರೂಟ್ಸ್ ಹೋಳಿಗೆ ತೊಗೊಂಡೆ, ಮತ್ತು ಖರ್ಜೂರ ಹೋಳಿಗೆ ತೊಗೊಂಡಿದ್ವಿ. ಡ್ರೈ ಫ್ರೂಟ್ಸ್ ಏನೋ ನಮಗೊಂದು ಎರಡೂ ಕೂಡ ನಮಗೆ ಏನೋ ಫೀಲೇ ಆಗಿಲ್ಲಪ್ಪ, ಏನೋ ಹೋಳಿಗೆ ತಿನ್ನೋ ಥರ, ಏನೋ ನಾರ್ಮಲಾಗಿ ಖರ್ಜೂರ ತಿನ್ನೋ ಥರ ಫೀಲ್ ಆಯಿತು, ಮತ್ತು ಇದನ್ನು ಡ್ರೈ ಫ್ರೂಟ್ಸ್ ತಿನ್ನೋ ಥರನೇ ಫೀಲ್ ಆಯಿತು. ಅಂದರೂ ಯಾವತ್ತಿದ್ರೂ ಹೋಳಿಗೆ ಕಾಯಿ ಹೋಳಿಗೆ ಮತ್ತು ನಾರ್ಮಲಾಗಿ ಬೇಳೆ ಹೋಳಿಗೆನೇ ನಮಗೆ ಒಂಥರ ಇಷ್ಟ ಆಗೋದಲ್ವ. ಸೊ ಬಂದಾದಮೇಲೆ ನೇಲ್ ಪಾಲಿಷ್ ಹಾಕ್ಕೊಂಡೇ ಇರಲಿಲ್ಲ, ಸ್ವಲ್ಪ ನೇಲ್ ಪಾಲಿಷ್ ಹಾಕ್ಕೊಂಡೆ ಹೆಂಗೆ ಕಾಣಿಸ್ತಾ ಇದೆ ಅಂತ ನನಗೆ ಕಾಮೆಂಟ್ ಮಾಡಿ. ಮತ್ತು ಈ ಸಿಂಪಲ್ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ please like, share, comment and subscribe to my channel. Love you all.